ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ವಿಧಾನಸಭೆಯಲ್ಲಿ ನಾನು ಮಾಡಿಕೊಂಡಿದ್ದ ಮನವಿ ಮೇರೆಗೆ ವಿಧಾನಸಭಾದ ಸಭಾಧ್ಯಕ್ಷರು ನನಗೆ ರಾಜ್ಯದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಬಗ್ಗೆ ವಿಷಯ ಪ್ರಸ್ತಾಪ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರು. ರಾಜ್ಯದ ಸರ್ಕಾರಿ ಶಾಲೆಗಳ ಮಹತ್ವ ಮತ್ತೆ ಅದನ್ನ ಉಳಿಸೋದು ಬೆಳೆಸೋದರಲ್ಲಿರುವ ಅಗತ್ಯತೆ ಈ ಕುರಿತು ನಾನು ವಿಷಯನ ಪ್ರಸ್ತಾಪಿಸಿದ್ದೆ. ನಾನು ಬೇರೆ ಬೇರೆ ಕಾರಣಗಳಿಂದ ಆ ಚರ್ಚೆ ಮುಂದುವರಿಯಲಿಕ್ಕಾಗ್ಲಿಲ್ಲ. ಬರುವ ಬೆಳಗಾವಿ ಅಧಿವೇಶನದಲ್ಲಿ ಅದಕ್ಕೆ ಅವಕಾಶ ಕೊಡ್ತೀವಿ ಅಂತಾನೂ ಕೂಡ ಸಭಾಧ್ಯಕ್ಷರು ಹೇಳಿದ್ದಾರೆ. ಆದ್ರೆ ನಾನು ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಭವಿಷ್ಯ ಮತ್ತೆ ಅದ್ರ ಮೇಲೆ ನಿಂತಿರುವ ರಾಜ್ಯದ ಮಧ್ಯಮ, ಕೆಳ ಮಧ್ಯಮ ಮತ್ತೆ ಬಡ ಕುಟುಂಬಗಳ ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ ನಾವು ಹೇಗಾದ್ರೂ ಮಾಡಿ ಸರ್ಕಾರಿ ಶಾಲೆಗಳ ಸಬಲೀಕರಣ ಮಾಡಬೇಕು, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ಅಂತ ವಿಶ್ವಾಸಾರ್ಹತೆ ಹೆಚ್ಚಿಸಬೇಕು ಅಂತ ಒಂದು ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ಆ ನಿಟ್ಟಿನಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಶಾಲಾಭಿವೃದ್ಧಿ ಸಮಿತಿ ಮುಖ್ಯಸ್ಥರು, ಎಸ್ ಡಿ ಎಂ ಸಿ ಅಂತ ಹೇಳ್ತೀವಿ, School Development and Management Committee ಅಂತ ಏನ್ ಹೇಳ್ತೀವಿ, ಶಾಲಾಭಿವೃದ್ಧಿ ಸಮಿತಿ, ಹದಿನೈದು ಜಿಲ್ಲೆಗಳ ಶಾಲಾಭಿವೃದ್ಧಿ ಸಮಿತಿಯ ಮುಖ್ಯಸ್ಥರು ಇವತ್ತು ಬಂದಿದ್ರು. ಸುಮಾರು ಎಂಬತ್ತು ಯಾರ್ಯಾರಿಗೆ ಈ ಸರ್ಕಾರಿ ಶಾಲೆಗಳ ಉಳಿವಿನ ಬಗ್ಗೆ, ಅದನ್ನ ಬೆಳೆಸೋದ್ರ ಬಗ್ಗೆ ಆಸ್ತಿ ಇದೆ, ಆಸಕ್ತಿ ಇದೆ, ಮತ್ತೆ ಹಂಬಲ ಇದೆ, ಅವರೆಲ್ಲರೂ ಕೂಡ ಇವತ್ತು ಸೇರ್ಕೊಂಡು ಸುಮಾರು ಅರ್ಧ ದಿವಸದ ಸಂವಾದ ನಾವು ಮಾಡಿದ್ದೀವಿ. ಎಲ್ಲರ ಅಭಿಪ್ರಾಯ ತಗೊಂಡ್ಮೇಲೆ ನಾವೊಂದಷ್ಟು ನಿರ್ಧಾರ ತಗೊಂಡಿದ್ದೀವಿ. ಈ ಸಂವಾದ ಕಾರ್ಯ ಇವತ್ತೇನು ಸಣ್ಣದಾಗಿ ಪ್ರಾರಂಭ ಆಗಿದೆ, ಅದು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು. ವಿವಿಧ ಜಿಲ್ಲೆಗಳಲ್ಲಿ ಎಸ್ ಡಿ ಎಂ ಸಿ ಮುಖ್ಯಸ್ಥರ ಜೊತೆ ಸಂವಾದ ಮಾಡಬೇಕು ಅಂತ ಒಂದು ಕಾರ್ಯಕ್ರಮನ ಯೋಚಿಸ್ತಾ ಇದ್ದೀವಿ. ಮತ್ತೆ ಜಿಲ್ಲೆಗಳಲ್ಲಿ ಶಾಲಾಭಿವೃದ್ಧಿ ಸಮಿತಿಗಳು ಮಾಡಿರೋ ಉತ್ತಮ ಕಾರ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಒಂದು ಪುಸ್ತಕ ತರಬೇಕು. ಒಂದು ಸ್ಫೂರ್ತಿದಾಯಕ ಅವರ ಒಂದು ಸಾರ್ಥಕ ಕಾರ್ಯಗಳ ಬಗ್ಗೆ ಒಂದು ಪುಸ್ತಕ ತರಬೇಕು. ಮತ್ತೆ ಎಸ್ ಡಿ ಎಂ ಸಿ ಕಾರ್ಯಗಳ ಬಗ್ಗೆ ಪ್ರತಿ ತಿಂಗಳು ಏನ್ ನಡೀತಾ ಇದೆ ಚಟುವಟಿಕೆ, ಅದ್ರ ಬಗ್ಗೆ ಪರಿಚಯ ಮಾಡೋಕ್ಕೋಸ್ಕರ ಎಸ್ ಡಿ ಎಂ ಸಿ ಇದೆ ಸಾಧನೆಯ ಒಂದು ಪತ್ರಿಕೆಗಳನ್ನ ತರಬೇಕು ಅಂತ. ಜೊತೆಗೆ ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ತರಗತಿಗೆ ಒಬ್ಬರು ಶಿಕ್ಷಕರು ಮತ್ತೆ ವಿಷಯವಾರು ಶಿಕ್ಷಕರು ಇದರ ವ್ಯವಸ್ಥೆ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ಬೇಕು. ಜೊತೆಗೆ ಶಾಲೆಗಳು ಪ್ರಾರಂಭ ಆಗಕ್ಕಿಂತ ಮುಂಚೆ ಪಠ್ಯಪುಸ್ತಕಗಳು ತಲುಪಬೇಕು. ಅದಕ್ಕೆ ಈಗಿಂದಾನೇ ಕಾರ್ಯಕ್ರಮ ಹಾಕೊಳ್ಬೇಕು. ಶೈಕ್ಷಣಿಕ ವರ್ಷ ಶುರು ಆಗಿ ಮಧ್ಯ ವರ್ಷ ವರ್ಷದ ಮಧ್ಯ ಅವಧಿ ತಲುಪುವ ಹೊತ್ತಿಗೆ ಯಾರನ್ನು ಕೂಡ ವರ್ಗಾವಣೆ ಮಾಡಬಾರ್ದು. ಇದರಿಂದ ಮಕ್ಕಳ ಮೇಲೆ ಬಹಳ ಕೆಟ್ಟ ಪ್ರಮ ಪರಿಣಾಮ ಬೀಳ್ತಾ ಇದೆ. ಇದನ್ನ ನಾವು ದೊಡ್ಡ ಮಟ್ಟದಲ್ಲಿ ತಗೊಳ್ಬೇಕು. ಜೊತೆಗೆ ಎಸ್ ಡಿ ಎಂ ಸಿ ಸದಸ್ಯರಿಗೆ ಆ ಜಿಲ್ಲಾ ಮಟ್ಟದಲ್ಲಿ ಅವರ ಕರ್ತವ್ಯ, ಅವರ ಹಕ್ಕು, ಅವರ ವ್ಯಾಪ್ತಿ ಇದರ ಬಗ್ಗೆ ಪರಿಚಯ ಮಾಡಿಕೊಳ್ಳೋದಕ್ಕೆ ಕಾರ್ಯಾಗಾರಗಳನ್ನ ಮಾಡಿಸ್ಬೇಕು. ಜೊತೆಗೆ ರಾಜ್ಯದ ಅನೇಕ ಕಡೆ ಎಸ್ ಡಿ ಎಂ ಸಿಯ ಒಂದು ಅವರ ಇನಿಷಿಯೇಟಿವ್ ಇಂದ L K G U K G ಶಾಲೆಗಳು ತರಗತಿಗಳು ಪ್ರಾರಂಭ ಆಗಿದೆ. ಅಲ್ಲಿ ಕಳೆದ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷದಿಂದ ಶಿಕ್ಷಕಿಯರು ಹೆಚ್ಚು ಮಕ್ಕಳು ಹೆಚ್ಚು ಮಟ್ಟಿಗೆ ಶಿಕ್ಷಕಿಯರೇ ಹೆಣ್ಣು ಮಕ್ಕಳು ಪಾಠ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಬೇರೆ ತರಗತಿಯಲ್ಲಿ ಬೇರೆ ಶಿಕ್ಷಕರು ಮಾಡೋ ರೀತಿನಲ್ಲೇ ಪಾಠ ಮಾಡ್ತಾ ಇದ್ರು ಕೂಡ ಅವ್ರು ಸಿಗ್ಬೇಕಾದ ಕನಿಷ್ಠ ಸ್ಥಾನ, ಮಾನ, ಗೌರವ, ವೇತನ ಸಿಗ್ತಾ ಇಲ್ಲ. ಇದ್ರ ಬಗ್ಗೆನೂ ಕೂಡ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸಿ ಅವ್ರಿಗೆ ಸೂಕ್ತವ, ಯಾಕಂದ್ರೆ ಮಕ್ಕಳಿಗೆ L K G U K ಜಿಗೆ ನಾವೇನೋ ಪಾಠ ಮಾಡಿದ್ರೆ ಅಷ್ಟು ಮಕ್ಕಳು ನಮ್ಗೆ ಪ್ರೈಮರಿ ಶಾಲೆಯಲ್ಲೆಲ್ಲ ಮಕ್ಕಳು ಸಿಗ್ತಾರೆ. ಇಲ್ಲೇ ಏನಾಗುತ್ತೆ, ಈ ಕುಟುಂಬದ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಕುಟುಂಬಗಳು, ಅದರಲ್ಲಿ ಅನೇಕ ಜನ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗ್ತಾರೆ, ಇಲ್ಲೇ ಸಾಲಗಾರರಾಗ್ತಾರೆ. ಅದರಿಂದ ನಾವಿವತ್ತು ಆಚೆ ತರಬೇಕು. ಅವ್ರಿಗೆಲ್ಲ ಉಚಿತವಾಗಿ ಏನು ನಾವು ಶಿಕ್ಷಣ ಅನ್ನೋದು ಮೂಲಭೂತ ಹಕ್ಕಾಗಿದೆ, ಗುಣಮಟ್ಟದ ಶಿಕ್ಷಣ ಎಲ್ಲರಿಗೂ ಸಿಗಬೇಕು ಅನ್ನೋದು ಕೂಡ ಒಂದು ವ್ಯಾಪಕ ಆಂದೋಲನ ಮಾಡಬೇಕು. ಈ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನ ನಾವು ಆಯೋಜಿಸಿದೀವಿ. ಇದೊಂದು ಮೊದಲನೇ ಪ್ರಾಮಾಣಿಕವಾಗಿ ಮಾಡ್ತಾ ಇರೋ ಒಂದು ಮೊದಲನೇ ಪ್ರಯತ್ನ. ಇವತ್ತು ಹದಿನೈದು ಜಿಲ್ಲೆಗಳಿಂದ ಬಂದಿರೋ ಸಂಖ್ಯೆ ಮತ್ತೆ ಅವರೆಲ್ಲರೂ ಕೂಡ ಇರೋ ತೋರಿಸಿರುವ ಉತ್ಸಾಹ ಮತ್ತೆ ಅವರೆಲ್ಲರಲ್ಲಿ ನಾನು ಕಂಡಿರೋ ಕಳಕಳಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ, ಅದು ಇನ್ನಷ್ಟು ಇದನ್ನ ಈ ದಿಕ್ಕಿನಲ್ಲಿ ನಾವು ಮುಂದೆ ಹೋಗೋದಕ್ಕೆ ಸ್ಫೂರ್ತಿ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾನು ರಾಜ್ಯದ ಎಲ್ಲಾ ಶಾಸಕರಿಗೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ನಾನು ಪತ್ರ ಬರೀತಾ ಇದ್ದೇನೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರದ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸೋದಿಕ್ಕೆ, ಬೆಳೆಸೋದಿಕ್ಕೆ ಆ ಶಾಲೆಗಳಿಗೆ ಭೇಟಿ ಕೊಟ್ಟು ಆ ಮಕ್ಕಳ ಜೊತೆ ಮಾತಾಡಿ, ಮಕ್ಕಳಿಗೆ ಬೆನ್ತಟ್ಟಿ, ಶಿಕ್ಷಕರ ಜೊತೆ ಮಾತಾಡಿ, ಎಸ್ ಡಿ ಎಂ ಸಿ ಸದಸ್ಯರ ಜೊತೆ ಮಾತಾಡಿ ನಮ್ದೆಲ್ಲರದು ಕೂಡ ಆದ್ಯ ಕರ್ತವ್ಯ ಇದೆ ಅಂತ ಮನವಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಅದೇ ತರ ರಾಜ್ಯದ ಲೋಕಸಭಾ ಸದಸ್ಯರಿಗೆ, ಮತ್ತೆ ಮುಂದೆ ಬರ್ಬೋದಾದ ಜಿಲ್ಲಾ ಪಂಚಾಯಿತಿ ನಂತರ ಅದರ ಅಧ್ಯಕ್ಷರಿಗೆಲ್ಲರಿಗೂ ಕೂಡ ನಾ ಈ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಕಾರ್ಯ ಈ ಕಾರ್ಯ ಬಹಳ ಅಗತ್ಯವಾಗಿ ಆಗ್ಲೇಬೇಕಾದ ಕಾರ್ಯ. ಇದು ನಮ್ಮ ಮುಂದೆ ಇರೋ ಒಂದು ಜವಾಬ್ದಾರಿ. ಆ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ದ್ವಿಭಾಷಾ ನೀತಿ ಅಳವಡಿಸ್ತಾ ಇರೋದು ಬೇಕು ಅಂತ ಕನ್ನಡ ಹೋರಾಟಗಾರರು ಹೇಳ್ತಾವ್ರೆ. ಭಾಷಾಭಿಮಾನನೇ ಮಾಯ ಆಗ್ತಿದೆ ಬಸ್ಸು. ಈ ನಿಟ್ಟಲ್ಲಿ ಕನ್ನಡ ಶಾಲೆನೇ ಮಾಯ ಆಗ್ತಿದೆ. ಆದ್ರೆ ಶಿಕ್ಷಣ ಸಚಿವರು ಈ ಅಂಕಿಅಂಶ ಕೊಡ್ತಿರೋದೇ ಬೇರೆ.
ಅಲ್ಲ, ಈಗ ಇದರಲ್ಲಿ ಎರಡು ಅಂಶ ಇದೆ.
ನೀವಿದ್ದಾಗ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರಿ.
ಒಂದು ಭಾವನಾತ್ಮಕ ಅಂಶ, ಇನ್ನೊಂದು ವಾಸ್ತವಿಕ ಪರಿಸ್ಥಿತಿ. ಭಾವನಾತ್ಮಕ ಅಂಶ ಏನು? ನಮ್ಮ ಭಾಷೆ ಉಳಿಬೇಕು, ಮತ್ತೆ ನಮ್ಮ ಮಕ್ಕಳು ಮಾತೃಭಾಷೆಯಲ್ಲೇ ಕಲ್ತರೆ ಚೆನ್ನಾಗಿ ಕಲಿತಾರೆ. ಇದು ಅನೇಕ ಅಧ್ಯಯನಗಳು ತೋರಿಸ್ಬಿಟ್ಟಿವೆ. ಇದ್ರ ಜೊತೆಗೆ ವಾಸ್ತವಿಕ ಅಂಶ ಏನು? ಎಲ್ಲರೂ ತೀರಾ ಬಡ ಕುಟುಂಬಗಳ ದಿನಗೂಲಿ ಕಾರ್ಮಿಕ ಕಾರ್ಯ ದಿನಗೂಲಿ ಕೆಲಸ ಮಾಡ್ತಾ ಇರೋ ಕಾರ್ಮಿಕರು ಮನೆಯವರು ಕೂಡ ನಮ್ಮ ಮಕ್ಕಳು ಇಂಗ್ಲಿಷ್ ಅಲ್ಲಿ ಕಲಿಬೇಕು, ಇಂಗ್ಲಿಷ್ ಕಲಿಯದೇ ಇದ್ರೆ ಹಿಂದುಳಿದು ಬಿಡ್ತಾರೆ ಅಂತ ಕೀಳಿರಿಮೆ ಬರ್ ಬಂದ್ಬಿಡುತ್ತೆ ಅಂತ ಒಂದು ಪರಿಸ್ಥಿತಿ ಇದೆ. ಇದನ್ನ ನಾವು ಹೋಗ್ಲಾಡಿಸ್ಬೇಕು ಅಂತಂದ್ರೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಇಂಗ್ಲಿಷ್ ಕಲಿಸುವ ಒಂದು ವ್ಯವಸ್ಥೆ ಬರಬೇಕು. ಸ್ಪೋಕನ್ ಇಂಗ್ಲಿಷ್ ಅಂತ ಏನ್ ಹೇಳ್ತೀವಿ, ಅವರ ನಾವು ಕೂಡ ಯಾವುದೇ ಖಾಸಗಿ ಶಾಲಾ ಮಕ್ಕಳಿಗೆ ಕಡಿಮೆ ಇಲ್ಲ ಅನ್ನೋ ಒಂದು ಮನಸ್ಥಿತಿ ಸ್ಪೋಕನ್ ಇಂಗ್ಲಿಷ್. ಆದ್ರೆ ಎಲ್ಲಾ ಭಾಷೆ ಮೇಲೆ ಎಲ್ಲಾ ವಿಷಯಗಳನ್ನು ಕೂಡ ಕನ್ನಡದಲ್ಲಿ ಕಲಿಸುವ ಒಂದು ನಾವು ಈಗಾಗಲೇ ಬೈಲಿಂಗ್ಯುಯಲ್ ಅಥವಾ ದ್ವಿಭಾಷಾ ಟೆಕ್ಸ್ಟ್ ಬುಕ್ಸ್ ತಂದಿದೀವಿ. ಸೈನ್ಸ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಸೋಷಿಯಲ್ ಸೈನ್ಸ್ ಇರ್ಬೋದು ತಂದಿದೀವಿ ನಾವು. ಅದನ್ನ ವ್ಯಾಪಕವಾಗಿ ಮಾಡಿ ನಮ್ಮ ಮಕ್ಕಳು ಯಾವುದೇ ರೀತಿ ಕೀಳಿರಿಮೆ ಬರಬೇಕು ಬರಬಾರ್ದು, ಅವರಲ್ಲಿ ಖಿನ್ನತೆ ಬರಬಾರ್ದು, ನಾವು ಕೂಡ ಬೇರೆ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ಬೆಳೆಸೋ ದಿಕ್ಕಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ.
ಲಾಸ್ಟ್ ಕಡೆದಾಗಿ ಶಾಸಕರೇ, ಗ್ರಾಮೀಣ ಪ್ರದೇಶದಲ್ಲಿ ಅಂಕಿ ಅಂಶ ರ್ಯಾಂಕ್ ಬರ್ತಿದ್ದಾರೆ, ಆದ್ರೆ ಪ್ರತಿಭಾವಂತ ನಗರ ಪ್ರದೇಶಗಳಲ್ಲಿ ಕುಗ್ಗಿದೆ. ಈ ನಿಟ್ಟಲ್ಲಿ ತಮ್ಮ ಅಭಿಪ್ರಾಯ ಅನ್ಸುತ್ತೆ?
ಇವಾಗ ಬೆಂಗಳೂರಿನಲ್ಲೇ ಇಡೀ ರಾಜ್ಯದಲ್ಲಿ ಬೆಂಗಳೂರದು ಒಂದು ಭಾಗನೇ ಇಡೀ ರಾಜ್ಯದಲ್ಲಿ ಕಡಿಮೆ ಬರ್ತಾ ಇರೋದು ಕೂಡ ನೋಡಿದೀವಿ. ಇದ್ರ ಬಗ್ಗೆ ಶಿಕ್ಷಣ ಇಲಾಖೆ ಕೂಡ ಬೇರೆ ಬೇರೆ ರೀತಿ ಶಿಕ್ಷಕರಿಗೆ ತರಬೇತಿ ಕೊಡೋದು, ಆ ಯಾವ ರೀತಿ ಮಕ್ಕಳಲ್ಲಿ, ಮತ್ತೆ ಮಕ್ಕಳಲ್ಲಿ ಫಲಿತಾಂಶ ಮಾತ್ರ ಮುಖ್ಯ ಅಲ್ಲ, ಮಾರ್ಕ್ಸ್ ಮಾತ್ರ ಮುಖ್ಯ ಅಲ್ಲ, ಮಕ್ಕಳಲ್ಲಿ ಮೌಲ್ಯಗಳನ್ನ ತುಂಬೋದು ಕೂಡ ಮುಖ್ಯ. ನಾವು ಮರಿ ಮಾರ್ಕ್ಸ್ ಹೋಗ್ಬಿಡ್ತೀವಿ, ಅವರಲ್ಲಿ ಕೌಶಲ್ಯ ತುಂಬೋದಿಲ್ಲ ಅಂತ ಅಂದ್ಬಿಟ್ರೆ ಬಹಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಶಿಕ್ಷಣ ಇಲಾಖೆಯನ್ನು ಕೂಡ ಈ ದೃಷ್ಟಿಯಿಂದ ಪ್ರಯತ್ನ ಪಡ್ತಾ ಇದೆ. ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಮಕ್ಕಳಲ್ಲಿ, ಅವರೊಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಅವರು ಹೊರಹೊಮ್ಮಬೇಕು. ಸಮಾಜದ ಸಮಸ್ಯೆ, ಸಮಾಜದಲ್ಲಿ ಏನು ಎದುರಾಗುತ್ತೆ ಸಮಸ್ಯೆ, ಅದನ್ನು ಎದುರಿಸುವ ಕ್ಷಮತೆ ಅವರಲ್ಲಿ ಬರಬೇಕು ಅಂತ ಒಂದು ಪ್ರಯತ್ನ ಆಗ್ತಾ ಇದೆ. ಆ ದಿಕ್ಕನ್ನ, ಆ ಒಂದು ಪ್ರಯತ್ನನ ಇನ್ನಷ್ಟು ನಾವು ಜಾಸ್ತಿ ಮಾಡ್ತೀವಿ. ನಮಸ್ಕಾರ.